ನಮಸ್ಕಾರ. ಈ ದೇವಸ್ಥಾನಕ್ಕೆ ಕಾಲಿಟ್ಟರೆ ಸಾಕು, ಶುಭ ಸಿದ್ ಶುಭ ಸುದ್ದಿ ಕೇಳ್ತೀರಾ ಖಂಡಿತವಾಗ್ಲು. ಆ ಎಷ್ಟೋ ಜನಗಳಿಗೆ ಸಿಕ್ಕಾಪಟ್ಟೆ ಒಳ್ಳೇದಾಗ್ಬಿಟ್ಟಿದೆ. ತುಂಬ ಜನ, ಗುರುಗಳೇ ನೀವು ಹೇಳಿದ್ರಿ ಈ ಟೆಂಪಲ್ಗೆ ಹೋಗಿ ಬನ್ನಿ ಅಂತ, ಹೋಗಿ ಬಂದಿರೋದಕ್ಕೆ ಇವತ್ತು ನಮಗೆ ಭಾಳ ಒಳ್ಳೇದಾಯಿತು. ಆ ಸಾಲಬಾಧೆಗಳೆಲ್ಲ ನಿವಾರಣೆ ಆಯಿತು, ಹಣಕಾಸಿನ ಸಮಸ್ಯೆಯಿಂದ ಒದ್ದಾಡ್ತಿದ್ವಿ ಗುರುಗಳೇ, ಒಳ್ಳೇದಾಯಿತು ಅಂತ ಹೇಳಿದರು. ಎಸ್ಪೆಷಲಿ ಮದುವೆ ವಿಚಾರಕ್ಕೆ, ಮತ್ತು ಸೈಟು, ಮನೆ, ಅಪಾರ್ಟ್ಮೆಂಟು ಸೇಲ್ ಆಗ್ತಿಲ್ಲ, ನಮಗೆ ಸೇಲ್ ಆಗ್ತಿಲ್ಲ ಅನ್ನೋರಿಗೂ ಸೇಲ್ ಆಗಿದ್ದಾವೆ. ಇನ್ನು ಸೈಟು, ಮನೆ, ಅಪಾರ್ಟ್ಮೆಂಟು ತಗೊಂಬೇಕು, ಮನೆ ಕಟ್ಟಿಸ್ಬೇಕು, ಸೈಟ್ ತಗೊಬೇಕು ಅನ್ ಅನ್ನೋರಿಗೆಲ್ಲ ಒಳ್ಳೆಯದಾಗಿದೆ. ಎಸ್ಪೆಷಲಿ ಸರ್ಕಾರಿ ಉದ್ಯೋಗಗಳು, ಗೌರ್ನಮೆಂಟ್ ನೌಕರಿ ಸಿಕ್ಕಿದ್ದಾವೆ. ಎಸ್ಪೆಷಲಿ ಫೋನ್ ಮಾಡಿ ಹೇಳಿದ್ದಾರೆ, ಗುರುಗಳೇ ನನಗೆ ನೌಕರಿ ಸಿಕ್ತು, ನಿಮ್ಮಿಂದ ಒಳ್ಳೇದಾಯಿತು, thanks ಅಂತ. ಅರ್ಥ ಆಯ್ತಾ? ನೀವೇ ಹೋಗಿ ಪರೀಕ್ಷೆ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಯಾವ ದೇವಸ್ಥಾನ ಅಂತ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ. ನೋಡಿ, ಇವತ್ತು ಎಷ್ಟೋ ಜನ ಹಣಕಾಸಿನ ಸಮಸ್ಯೆಯಿಂದ ವಿಲ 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 ಒದ್ದಾಡ್ತಿದ್ದಾರೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದ್ರು, ಬೆಳಗ್ಗೆಯಿಂದ ರಾತ್ರಿವರೆಗೂ ದುಡಿದ್ರು, ಕಷ್ಟಪಟ್ಟು ದುಡಿದ್ರು, ಇವತ್ತು ದುಡ್ಡು ಕೈನಲ್ಲಿ ನಿಲ್ತಿಲ್ಲ. ಎಷ್ಟು ದುಡಿದ್ರು ಆಗ್ತಿಲ್ಲ. ಅಫ್ಕೋರ್ಸ್ ಒಪ್ಕೊಂತೀವಿ, ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗಿದೆ, ಸಾವಿರ ರೂಪಾಯಿ ನೋಟಿಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ, ಒಪ್ಕೊತೀವಿ. ಬಟ್ ಏನಂತಂದರೆ ಒಂದು ಪವರ್ ಅನ್ನೋದೊಂದು ಇದ್ದೇ ಇರುತ್ತೆ ಭೂಮಿ ಮೇಲೆ, ಒಂದು ದೈವಶಕ್ತಿ ಪವರ್ ಅನ್ನೋದೊಂದು ಇದ್ದೇ ಇರುತ್ತೆ. ಒಂದೊಂದು ಕ್ಷೇತ್ರದಲ್ಲಿ, ಒಂದೊಂದು ದೇವಸ್ಥಾನದಲ್ಲಿ ಅದರದ್ದೇ ಅಂತ ಒಂದೊಂದು ಪವರ್ ಇರುತ್ತೆ. ಅಲ್ಲಿ ನಾವು ಆ ಎನರ್ಜಿನ ನಾವು ಸಕ್ ಮಾಡಿಕೊಂಡಾಗ, ಆ ಎನರ್ಜಿನ ನಾವು ಫೀಲ್ ಮಾಡಿದಾಗ ಮಾತ್ರ ನಮಗೆ ಗೊತ್ತಾಗ್ತಾ ಹೋಗೋದು. ನೋಡಿ, ಎಸ್ಪೆಷಲಿ ಈ ಒಂದು ದೇವಸ್ಥಾನಕ್ಕೆ ಕಾಲಿಟ್ಟರೆ ಸಾಕು, ಶುಭ ಸುದ್ದಿ ಕೇಳೇ ಕೇಳ್ತೀರ. ಎಸ್ಪೆಷಲಿ ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆಗಳ ವಿಚಾರದಲ್ಲಿ, ಕೊಟ್ಟಿರುವ ಹಣ ವಾಪಸ್ ಬರೋ ವಿಚಾರದಲ್ಲಿ, ನೀವಿಸ್ಕೊಂಡಿದ್ರೆ ಅವ್ರಿಗೆ ಕೊಡೋ ಅಂಥ ವಿಚಾರದಲ್ಲಿ, ಎಸ್ಪೆಷಲಿ ಮದುವೆಗಳ ವಿಚಾರದಲ್ಲಿ, ಕಂಕಣ ಫಲ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ ಅನ್ನುವವರಿಗೆ, ಪ್ಲಸ್ ಸರ್ಕಾರಿ ಉದ್ಯೋಗ, ಗೌರ್ನಮೆಂಟ್ ಜಾಬ್ ಟ್ರೈ ಮಾಡ್ತಿರ್ತಾರೆ, ಪ್ಲಸ್ ಈ ಯಾವುದೇ ಪ್ರೈವೇಟ್ ಜಾಬಲ್ಲಿ ಕೆಲಸ ಮಾಡ್ತಿರ್ತಾರೆ, ಬಿಟ್ಬಿಟ್ಟಿರ್ತಾರೆ, ನೆಕ್ಸ್ಟ್ ನನಗೆ ಯಾವಾಗ ಜಾಬ್ ಸಿಗುತ್ತೆ ಅಂತ ವಿಚಾರ ಮಾಡ್ತಿರೋರಿಗೆ, ಎಸ್ಪೆಷಲಿ ವ್ಯಾಪಾರ ಬಿಸ್ನೆಸ್ ಡಲ್ ಇದೆ, ಬಿಸ್ನೆಸ್ ವಿಚಾರದಲ್ಲಿ, ಇನ್ನು ಸೈಟು, ಮನೆ, ಅಪಾರ್ಟ್ಮೆಂಟ್ ತಗೋಣ ವಿಚಾರದಲ್ಲಿ, ಎಷ್ಟೋ ಜನಗಳಿಗೆ ಅನಾರೋಗ್ಯದ ವಿಚಾರದಲ್ಲೂ ಒಳ್ಳೆಯದಾಗಿದೆ. ಯಾವುದಪ್ಪ ಅದು ದೇವಸ್ಥಾನ ಅಂತಂದರೆ, ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ, ಅಟ್ಟೂರ್ ಲೇಔಟ್, ಹತ್ತೂರ್ ಲೇಔಟ್, ಯಲಹಂಕ, ಬೆಂಗಳೂರು. ಇಲ್ಲಿ ನೀವು ಅಮಾವಾಸ್ಯೆ ದಿನ ಅನ್ನ ಹೋಗಿ, ಅಥವಾ ಹುಣ್ಣಿಮೆ ದಿನ ಅನ್ನ ಹೋಗಿ, ಅಥವಾ ತ್ರಯೋದಶಿ ತಿಥಿ ಪ್ರದೋಷ ಅಂತ ಬರುತ್ತೆ, ಅವತ್ತಿನ ದಿನ ಅನ್ನ ಹೋಗಿ. ಸಾಕಷ್ಟು ಜನ ಈ ಎಂಟು ಅಮಾವಾಸ್ಯೆ, ಎಂಟು ಹುಣ್ಣಿಮೆ, ಹನ್ನೆರಡು ತ್ರಯೋದಶಿ ತಿಥಿ ಅಂತಂದ್ಬಿಟ್ಟು ಅವರೇ ಒಂದು ಮಂಡಲಗಳು ಟೈಪು ಮಾಡ್ಕೊಂಡು ಹೋಗಿ ಸಾಕಷ್ಟು ಜನಗಳಿಗೆ ಒಳ್ಳೆಯದಾಗಿದೆ. ಎಸ್ಪೆಷಲಿ ಸಂತಾನ ಮಕ್ಕಳಾಗ್ದಿಲ್ದವ್ರಿಗೆಲ್ಲ ಮಕ್ಕಳು ಒಂದು ರಿಲೇಟೆಡ್ಸ್ ಫಲನೂ ಬಂದಿದೆ. ಹಿಂಗಾಗಿ ಭಗವಂತನ ಶಕ್ತಿ ಎಲ್ಲಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅರ್ಥ ಆಯ್ತಾ? ಅದನ್ನೇ ಹೇಳ್ತಿರ್ತೀನಿ, ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಸುಮ್ಮನೆ ಕುತ್ಕೊಂಡ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ಉದುರಲ್ಲ. ದುಡಿಯೋದು ದುಡಿಲೇಬೇಕು, ಮತ್ತು ಭಗವಂತನ ಆಶೀರ್ವಾದ ಅನ್ನೋದು ಇರಲೇಬೇಕು. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ಮಂತ್ರಗಳು ಹೇಳ್ಕೊಳ್ಳಿ, ನೀವು ಮನೆಯಲ್ಲನ್ನ ಹೇಳ್ಕೊಳ್ಳಿ, ದೇವಸ್ಥಾನದಲ್ಲನ್ನ ಹೋಗಿ ಹೇಳ್ಕೊಳ್ಳಿ. ಮಂತ್ರಗಳು ಲಕ್ಷಗಟ್ಟಲೆ ಹೇಳ್ಕೊಬೇಕು, ಲಕ್ಷಗಟ್ಟಲೆ. ಸುಮ್ಮನೆ ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ವರ್ಕ್ ಆಗಲ್ಲ. ಲಕ್ಷ ಲಕ್ಷಗಟ್ಟಲೆ ಮಂತ್ರಗಳು ಪಠಣೆ ಮಾಡಿದಾಗ ಮಾತ್ರ ಆ ಒಂದು ಫಲ ಬರಲಿಕ್ಕೆ ಸಾಧ್ಯ. ಇನ್ನು ದಾನ ಧರ್ಮ, ಪ್ರಾಣಿ ಪಶು ಪಕ್ಷಿಗಳಿಗೆ, ಬಡವರಿಗೆ ಕೈಲಾದಷ್ಟು ದಾನ ಧರ್ಮ. ದಾನ ಧರ್ಮ ಮಾಡೋದು ಎಡಗೈಗೆ ಗೊತ್ತಿದ್ದು ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಗೆ ಗೊತ್ತಿದ್ದು ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು. ಇನ್ನು ಸೇವೆ, ಸೇವೆಗಳು, ಸೇ ಮಂತ್ರ, ದಾನ, ಸೇವೆ, ಈ ಮೂರೇ ನೋಡ್ರಿ ವರ್ಕ್ ಆಗೋದು. ಕ್ಲೀನಾಗಿ ಯಾರು ಮಾಡ್ತಾರ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ನಮಸ್ಕಾರ.